ಓಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾಧರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ ಭಗವಂತೌ ಪುನಃ ಪುನಃ. ಶ್ರೀಮಚ್ಛಂಕರ ಭಗವತ್ಪಾದಾಚಾರ್ಯರ, ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ, ಜಗದ್ಗುರು ಭಾರತೀ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತೇನೆ. ಶ್ರವಣಾರ್ಥಿಗಳ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಒಂದನೇ ಅಧ್ಯಾಯ ಮೂರನೇ ಪಾದ ಆರನೇ ಅಧಿಕರಣದೊಳಗ ಇಪ್ಪತ್ತ್ ಮೂರನೇ ಸೂತ್ರ
ಹ್ಮ್
ಅಪಿಚ ಸ್ಮರ್ಯತೆ ಅಂತ.
ಹ್ಮ್
ಇಲ್ಲಿ ಸ್ಮೃತಿಯಲ್ಲಿಯೂ ಕೂಡ
ಹ್ಮ್
ಹೇಳ್ಕೊಂಡು ಬಂದಿದ್ದಾರೆ ಅಂತ.
ಹ್ಮ್
ಅಂದ್ರೆ ನ ತತ್ರ ಸೂರ್ಯೋ ಭಾತಿ ನ ಚಂದ್ರ ತಾರಕಂ ಅಂತ ಹೇಳಿ ಆ ಅಲ್ಲಿ ಭಗವದ್ಗೀತೆಯಲ್ಲಿನೂ ಹೇಳಿದ್ದಾರೆ, ಶ್ರುತಿ ಭಗವದ್ಗೀತೆಯಲ್ಲಿ ಕೂಡ ಉಪದೇಶ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹಾ ಹ್ಮ್
ಅದು ಉಪನಿಷತ್ನಲ್ಲಿ ಏನು ಹೇಳಿತ್ತಲ್ಲ ಮುಂಡಕೋಪನಿಷತ್ನಲ್ಲಿ, ಅದಕ್ಕೆ ಸ್ಮೃತಿ ಪ್ರಮಾಣನೂ ಕೂಡ ಇದೆ ಅಂತ.
ಹೌದು, ಹ್ಮ್
ಅಂದ್ರೆ ಇಲ್ಲಿ ಏನು ವಿಷಯ ಬಂದ್ರೆ, ಯಾವುದೋ ಒಂದು ತೇಜೋ ಧಾತು ಅನ್ನುವಂತಹದ್ದು ಆ ಅದನ್ನು ಅನುಸರಿಸಿಕೊಂಡೇ ಸೂರ್ಯಚಂದ್ರಾದಿಗಳು ಬೆಳಗ್ತಾವೆ ಅಂತ ಪೂರ್ವಪಕ್ಷಿ ಹೇಳಿದ್ದ.
ಹ್ಮ್ ಹ್ಮ್ ಹ್ಮ್
ಇಲ್ಲಪ್ಪ, ಅದು ಪರಮಾತ್ಮನೇ, ಪರಬ್ರಹ್ಮವೇ, ಪರಬ್ರಹ್ಮದ ಒಂದು ಪ್ರಕಾಶವನ್ನೇ ಪಡ್ಕೊಂಡು ಇವೆಲ್ಲವೂ ಪ್ರಕಾಶವುಳ್ಳವುಗಳಾಗಿವೆ.
ಹ್ಮ್ ಹ್ಮ್ ಹ್ಮ್
ಈ ಜಗತ್ತೆಲ್ಲ ಪ್ರಕಾಶ ಆಗಬೇಕಾದ್ರೆ ಸೂರ್ಯಚಂದ್ರಾದಿಗಳು ಈ ಜಗತ್ತನ್ನು ಬೆಳಗಬೇಕಾಗಿತ್ತು ಅಂತಂದ್ರೆ ಅದು ಪರಮಾತ್ಮನ ಪ್ರಕಾಶವನ್ನೇ ಅನುಸರಿಸಿಕೊಂಡು ಅವನ ಪ್ರಕಾಶವನ್ನೇ ಪಡ್ಕೊಂಡು ಇವೆಲ್ಲವೂ ಪ್ರಕಾಶವುಳ್ಳವುಗಳಾಗಿದ್ದಾವೆ ಅಂತ ಹೇಳಿ ಹಿಂದೆ ಶ್ರುತಿಯೊಳಗೆ ಹೇಳಿರ್ತಕ್ಕಂಥ ವಿಚಾರವನ್ನೇ ಈಗ ಸ್ಮೃತಿಯೊಳಗೂ ಕೂಡ ಅದನ್ನು ಹೇಳ್ತಾರೆ ಅಂತ ಹೇಳ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅಪಿಚ ಈತದ್ರೂಪಂ ಈದೃಕ್ ರೂಪತ್ವಂ ಪ್ರಾಜ್ಞಸ್ಯೈವ ಆತ್ಮನಃ ಸ್ಮರ್ಯತೆ ಭಗವದ್ಗೀತಾಸು ನ ತದ್ಭಾಸಯತೆ ಸೂರ್ಯ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನಿವರ್ತಂತೆ ತದ್ಧಾಮ ಪರಮಂ ಮಮ ಅಂತ.
ಹ್ಮ್ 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 ಹ್ಮ್
ಅಪಿಚ ಈದೃಗ್ರೂಪತ್ವಂ,
ಹ್ಮ್
ಅಪಿಚ ಅಂದ್ರೆ ಮತ್ತೂ ಕೂಡ, ಈದೃಗ್ರೂಪತ್ವಂ ಈ ರೀತಿಯಾಗಿರ್ತಕ್ಕಂಥ ರೂಪವನ್ನ, ಇಂಥ ಒಂದು ರೂಪ ಅನ್ನುವಂಥದ್ದನ್ನ ಪ್ರಾಜ್ಞಶೈವ ಆತ್ಮನಃ ಅಂದ್ರೆ ಪ್ರಾಜ್ಞನಾಗಿರ್ತಕ್ಕಂಥ ಆತ್ಮನಿಗೇನೆ
ಹ್ಮ್ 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 ಹ್ಮ್
ಇದೆ ಅನ್ನುವಂಥದ್ದನ್ನ ಸ್ಮರ್ಯತೆ ಅಂದ್ರೆ ಸ್ಮೃತಿಯು ಕೂಡ ಉಪದೇಶ ಮಾಡ್ತದ ಅಂತ. ಸ್ಮೃತಿಯಲ್ಲಿಯೂ ಕೂಡ ಪ್ರಾಜ್ಞನಾಗಿರ್ತಕ್ಕಂಥ ಆತ್ಮನೇ ಅವನು ಆ ಈ ಸೂರ್ಯಾದಿಗಳನ್ನ ಬೆಳಗುತ್ತಾನೆ, ಅಥವಾ ಸೂರ್ಯಾದಿಗಳಲ್ಲಿರ್ತಕ್ಕಂಥ ಪ್ರಕಾಶ ಅದು ಆತ್ಮನದೇ ಅಂತ ಹೇಳಿ ಹಿಂಗ್ ಶ್ರುತಿ ಹೇಳ್ತದೆ. ಅದಕ್ಕೆ ಭಗವದ್ಗೀತೆ ಪ್ರಮಾಣ ಕೊಡ್ತಾರ ಅವರು. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನಿವರ್ತಂತೆ ತದ್ಧಾಮ ಪರಮಂ ಮಮ. ಐದನೇ ಹದಿನೈದನೇ ಅಧ್ಯಾಯದೊಳಗ ಈ ಶ್ಲೋಕ ಬರ್ತದ್ರಿ ಇವಾಗ. ತತ್ನ ಭಾಸಯತೆ ಸೂರ್ಯ ಅಂದ್ರೆ ಸೂರ್ಯ ತತ್ನ ಭಾಸಯತೆ ಅಂತ. ಸೂರ್ಯನಾಗಿರ್ತಕ್ಕಂಥವನು ಅದನ್ನು ಬೆಳಗುವುದಿಲ್ಲ ಅಂತ. ತತ್ತಂದ್ರೆ ಅದು ಅಂತ. ಆ ಸೂರ್ಯ ಅದನ್ನು ಬೆಳಗ್ತಾನೇನೋ ಅಂತಂದ್ರೆ ಇಲ್ಲ. ಹಾಗೆ ಶಶಾಂಕ ನ, ಶಶಾಂಕ ಅಂದ್ರೆ ಚಂದ್ರ, ಚಂದ್ರನಾದ್ರೂ ಕೂಡ ಅದನ್ನು ಬೆಳಗ್ತಾನೇನೋ ಅಂತಂದ್ರೆ ಇಲ್ಲ. ಆ ಬಳಿಕ ನ ಪಾವಕಃ, ಇಲ್ಲಿ ಅಗ್ನಿ, ಅಗ್ನಿ ಅದಾನಲ್ಲ ಅವನಾದ್ರೂ ಕೂಡ ಅದನ್ನು ಬೆಳಗ್ತಾನೇನೋ ಅಂತಂದ್ರೆ ಇಲ್ಲ. ಇಲ್ಲಿ ಸೂರ್ಯನಾಗಲಿ ಚಂದ್ರನಾಗಲಿ ಅಗ್ನಿಯಾಗಲಿ ಅದನ್ನು ಬೆಳಗಲಾರದು. ಅದು ಅಂತಂದ್ರೆ ಇಲ್ಲಿ ಪರಮಾತ್ಮನೇ ಅಂತ ಅದಕ್ಕೆ ಅರ್ಥ. ಅಲ್ಲಿ ಪರಮಾತ್ಮನನ್ನ ಸೂರ್ಯವು ಸೂರ್ಯನೂ ಬೆಳಗುವುದಿಲ್ಲ, ಚಂದ್ರನೂ ಬೆಳಗುವುದಿಲ್ಲ, ಮತ್ತು ಇಲ್ಲಿ ಅಗ್ನಿಯು ಕೂಡ ಬೆಳಗಲಾರ. ಯದ್ ಗತ್ವಾ ನಿವರ್ತಂತೆ ತದ್ಧಾಮ ಪರಮಂ ಮಮ. ಇಲ್ಲಿ ನನ್ನ ನಿಜವಾದ ಧಾಮ ಯಾವುದು ಅಂತಂದ್ರೆ ಯಾವುದನ್ನ ಹೋಗಿ ಸೇರಿದ ಬಳಿಕ, ಯಾಕಂದ್ರೆ ನಾವು ಆತ್ಮನನ್ನ ಅರ್ತೇವಿ, ಬ್ರಹ್ಮ ಸ್ವರೂಪವನ್ನು ಅರ್ತೇವಿ ಅಂತಂದ್ರೆ ಆ ಸ್ಥಾನವನ್ನು ನಾವು ಪಡ್ಕೋತೀವಿ ಅಂತ, ಬ್ರಹ್ಮರೇ ಆಗ್ಬಿಡ್ತೇವಿ ಅಂತ. ಆ ಬ್ರಹ್ಮವನ್ನ ಪಡ್ಕೊಂಡ ಬಳಿಕ ಮತ್ತೆ ಹಿಂತಿರುಗಿ ಬರ್ತೇವಿ ನಾವು ಇಲ್ಲಿ ಈ ಸಂಸಾರದಲ್ಲಿ ಮರಳಿ ನಾವು ಹುಟ್ಟಿ ಬರಂಗಿಲ್ಲ ಅಂತ. ಆ ಅಂದ್ರೆ ಯಾವುದನ್ನ ಸೇರಿದ ಬಳಿಕ ತಿರುಗಿ ಬರುವಂತಹದ್ದಿಲ್ಲವೋ ಅದುವೇ ನನ್ನ ನಿಜ ಧಾಮ ಅಂತ ಇಲ್ಲಿ ಪರಮಾತ್ಮನೇ ಹೇಳಿದಾನೆ ಅಂತ ಭಗವದ್ಗೀತೆಯೊಳಗ. ನನ್ನ ನಿಜವಾದ ಸ್ಥಾನ ಯಾವುದು ಅಂತಂದ್ರೆ ಯಾವುದನ್ನ ಸೇರಿದ ಬಳಿಕ ಮತ್ತೆ ಹಿಂತಿರುಗಿ ಬರುವಿಕೆ ಅನ್ನುವಂತಹದ್ದಿಲ್ಲವೋ ಅದುವೇ ನನ್ನ ನಿಜ ಧಾಮ ಅಂತ ಹೇಳಿ ಹಿಂಗ ಗೀತೆಯಲ್ಲಿ ಪರಮಾತ್ಮ ಹೇಳ್ಕೊಂಡು ಬಂದಿದ್ದಾನೆ. ಆ ಬಳಿಕ ಯದಾದಿತ್ಯಗತಂ ತೇಜೋ ಜಗದ್ಭಾಸಯತೆ ಕಿಲಂ ಯಚ್ಛಂದ್ರಮಸಿ ಯಚ್ಛಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ. ಅದೇ ಹದಿನೈದನೇ ಅಧ್ಯಾಯದೊಳಗೆ ಮತ್ತೆ ಹನ್ನೆರಡನೇ ಶ್ಲೋಕದಲ್ಲಿ ಏನು ಹೇಳ್ಕೊಂಬಂದ್ರು ಅಂತಂದ್ರೆ ಯದಾದಿತ್ಯಗತಂ ತೇಜೋ ಅಂದ್ರೆ ಆದಿತ್ಯನಲ್ಲಿರ್ತಕ್ಕಂಥ ಯಾವ ತೇಜಸ್ಸನ್ನುವಂತಹದ್ದು. ಸೂರ್ಯನಲ್ಲಿ ಒಂದು ತೇಜಸ್ಸಿದೆ, ಆ ತೇಜಸ್ಸಿನಿಂದಲೇ ಮತ್ತೆ ಎಲ್ಲ ಪ್ರಪಂಚವನ್ನು ಪ್ರಕಾಶ ಮಾಡ್ತಾನಲ್ಲ ಸೂರ್ಯ. ಇವಾಗ ಸೂರ್ಯನಲ್ಲಿರ್ತಕ್ಕಂಥ ಪ್ರಕಾಶ ಇಡೀ ಬ್ರಹ್ಮಾಂಡವನ್ನೇ ಸೂರ್ಯ ಬೆಳಗ್ತಾ ಇದ್ದಾನೆ. ಯಾಕೆ ಸೂರ್ಯ ಅಂದ್ರೆ ಬಹಳ ದೊಡ್ಡವನು ಅವನು.
ಆ ಅವನಲ್ಲಿರ್ತಕ್ಕಂಥ ತೇಜಸ್ಸನ್ನುವಂತಹದ್ದು ಇಡೀ ಜಗತ್ತನ್ನೇ ಬೆಳಗ್ತದ ಅಂತ.
ಹ್ಮ್ ಹ್ಮ್
ಅದಕ್ಕೆ ಯದಾದಿತ್ಯ ಗತಂ ತೇಜೋ ಜಗದ್ಭಾಸಯತೆ ಅಖಿಲಂ, ಅಖಿಲಂ ಜಗತ್ ಭಾಸಯತೆ ಅಂತ.
ಹ್ಮ್ ಹ್ಮ್
ಆ ಸೂರ್ಯನಲ್ಲಿರ್ತಕ್ಕಂಥ ಯಾವ ತೇಜಸ್ಸನ್ನುವಂತಹದ್ದು ಇಡೀ ಜಗತ್ತನ್ನೇ ಅಖಿಲವಾಗಿ, ಅಖಿಲ ಅಂದ್ರೆ ಏನು, ಸಂಪೂರ್ಣ ಈ ಜಗತ್ತನ್ನೇ ಪ್ರಕಾಶ ಮಾಡ್ತಾ ಇದೆಯೋ.
ಹ್ಮ್ ಹ್ಮ್ ಹ್ಮ್
ಯಚ್ಚಂದ್ರಮಸಿ ಯಚ್ಚಾಗ್ನೌ, ಮತ್ತು ಚಂದ್ರನಲ್ಲಿ ಅಗ್ನಿಯಲ್ಲಿ ಯಾವ ಒಂದು ತೇಜಸ್ಸನ್ನುವಂತಹದ್ದು ಅದು
ಹ್ಮ್ ಹ್ಮ್ ಹ್ಮ್
ಅದು ನನ್ನ ತೇಜಸ್ಸು ಅಂತ ತಿಳ್ಕೋ ಅಂತ ಭಗವಂತ ಹೇಳ್ತಾನೆ.
ಹ್ಮ್
ಸೂರ್ಯನಲ್ಲಿರ್ತಕ್ಕಂಥ ತೇಜಸ್ಸು, ಚಂದ್ರನಲ್ಲಿರ್ತಕ್ಕಂಥ ತೇಜಸ್ಸು ಮತ್ತು ಅಗ್ನಿಯಲ್ಲಿರ್ತಕ್ಕಂಥ ತೇಜಸ್ಸು.
ಹ್ಮ್ ಹ್ಮ್ ಹ್ಮ್
ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ ತೇಜಃ ಮಾಮಕಂ ವಿದ್ಧಿ.
ಹ್ಮ್ ಹ್ಮ್
ಅಲ್ಲಿರ್ತಕ್ಕಂಥ ತೇಜಸ್ಸು, ಯಾಕಂದ್ರೆ ಸೂರ್ಯ ಬೆಳಗಬೇಕಾದ್ರೆ ಅವನಲ್ಲಿ ಒಂದು ತೇಜಸ್ಸು ಬೇಕಲ್ಲ, ಹಾಗೆ ಅಗ್ನಿ ಬೆಳಗಬೇಕಾದ್ರೆ ಅವನಲ್ಲಿ ಒಂದು ತೇಜಸ್ಸು ಇರಬೇಕು.
ಹೌದು. ಹ್ಮ್
ಚಂದ್ರನಲ್ಲಿರ್ತಕ್ಕಂಥ ಯಾವ ತೇಜಸ್ಸು ಅನ್ನುವಂತಾದ್ರೆ ಅದು ನನ್ನ ತೇಜಸ್ಸೇ ಅಂತ ಭಗವಂತ ಹೇಳ್ತಾನೆ.
ಹ್ಮ್
ಅಂದ್ರೆ ನಾನೇ ಸೂರ್ಯನಾಗಿ ಬೆಳಗ್ತೀನಿ, ನಾನೇ ಚಂದ್ರನಾಗಿ ಬೆಳಗ್ತೀನಿ ಮತ್ತು ನಾನೇ ಅಗ್ನಿಯಾಗಿ ಬೆಳಗ್ತೀನಿ ಅಂತ.
ಹ್ಮ್ ಹ್ಮ್ ಹೌದು.
ಆ ಎಲ್ಲರಲ್ಲಿ ಇರ್ತಕ್ಕಂಥ ತೇಜಸ್ ನನ್ನ ತೇಜಸ್ಸೇ ಅಂತ ಹೇಳಿ ಭಗವಂತನ ಹೇಳಿದಾನಲ್ಲ.
ಹ್ಮ್
ಅಂದ್ರೆ ಇಲ್ಲಿ ಸಪರೇಟ್ ಆಗಿ ಸೂರ್ಯ ಬೆಳಗ್ತಾನೆ, ಚಂದ್ರ ಬೆಳಗ್ತಾನೆ ಅನ್ನುವಂತಹದ್ದು ಇದು ಸರಿಯಲ್ಲ ಅಂತ.
ಇಲ್ಲ. ಹ್ಮ್
ಅದಕ್ಕೆ ಅಲ್ಲಿರ್ತಕ್ಕಂಥದ್ದು ಪರಮಾತ್ಮನೇ ಅಂತ ಈ ರೀತಿಯಾಗಿ ಒಂದು ಸ್ಮೃತಿಯೊಳಗೂ ಕೂಡ, ಭಗವದ್ಗೀತೆ ಸ್ಮೃತಿ ಗ್ರಂಥ ಅದು ನಮಗೆ, ಆ ಸ್ಮೃತಿಯೊಳಗೂ ಕೂಡ ಈ ವಿಚಾರವನ್ನು ಹೇಳ್ಕೊಂಡು ಬಂದಿದ್ದಾರೆ.
ಹ್ಮ್ ಹೌದು. ಹ್ಮ್
ಇನ್ನ ಏಳು ಏಳನೇ ಅಧಿಕರಣ, ಇದಕ್ಕೆ ಪ್ರಮಿತಾಧಿಕರಣ ಅಂತ ಕರೀತಾರೆ.
ಹ್ಮ್ ಹ್ಮ್
ಇದು ಕಠೋಪನಿಷತ್ನಲ್ಲಿ ಬರ್ತಕ್ಕಂಥ ಒಂದು ಮಂತ್ರದ ವಿಚಾರ. ಇವಾಗ ಶಬ್ದಾದೇವ ಪ್ರಮಿತಃ ಅಂದ್ರೆ ಇಲ್ಲಿ ಒಂದು ಶಬ್ದ ಪ್ರಮಾಣದಿಂದ ಆ ಒಂದು ಅಂಗುಷ್ಟದ ಅಳತೆ ಅನ್ನುವಂತಹದ್ದು ಹೇಳ್ತಾರೆ ಮಂತ್ರದಲ್ಲಿ.
ಹ್ಮ್ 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 ಹ್ಮ್
ಅಲ್ಲಿ ಅಂಗುಷ್ಟ ಮಾತ್ರ ಪುರುಷ ಅಂತ ಐತಲ್ಲ, ಏನ್ ಅವನು ಜೀವಾತ್ಮನೋ ಅಥವಾ ಪರಮಾತ್ಮನೋ ಅಂತ ಇಷ್ಟೇ ಸಂಶಯ ಇದ್ರೊಳಗೆ.
ಹ್ಮ್ ಹ್ಮ್ ಹೌದು ಹೌದು.
ಅದಕ್ಕೆ ಆ ಮಂತ್ರ ಮತ್ತು ಅದಕ್ಕೆ ಏನು ವಿಷಯ, ಅಲ್ಲಿ ಏನು ಸಂಶಯ, ಅಲ್ಲಿ ಪೂರ್ವಪಕ್ಷ ಏನು, ಸಿದ್ಧಾಂತ ಏನು ಅನ್ನೋದ್ರ ಬಗ್ಗೆ ಈಗ ಮುಂದಿನ ಭಾಷ್ಯ ಭಾಗದಲ್ಲಿ ಆಚಾರ್ಯರು ಉಪದೇಶ ಮಾಡ್ತಾರೆ.
ಹ್ಮ್ ಹ್ಮ್
ಇವಾಗ ಅಂಗುಷ್ಟ ಮಾತ್ರ ಪುರುಷ ಮಧ್ಯ ಆತ್ಮನಿ ತಿಷ್ಠತಿ ಇತಿ ಶ್ರೂಯತೆ.
ಹ್ಮ್ ಹ್ಮ್
ತಥಾ ಅಂಗುಷ್ಟ ಮಾತ್ರ ಪುರುಷೋ ಜ್ಯೋತಿರಿವಾವಧೂಮಕಃ ಈಶಾನೋ ಭೂತ ಭವ್ಯಸ್ಯ ಸ ಏವಾದ್ಯ ಸ ಊರ್ಷ್ವ ಏತದ್ವೈತತ್. ಇಲ್ಲಿ ಅಂಗುಷ್ಟ ಮಾತ್ರ ಪುರುಷ ಮಧ್ಯೆ ಆತ್ಮನಿ ತಿಷ್ಠತಿ ಅಂತ.
ಹ್ಮ್
ಅಂಗುಷ್ಟ ಅಂದ್ರೆ ನಮ್ಮ ಹೆಬ್ಬೆರಳು, ಹೆಬ್ಬೆರಳು ಗಾತ್ರದ ಪುರುಷ ಅವನು ಆತ್ಮದ ಮಧ್ಯದಲ್ಲಿದ್ದಾನೆ ಅಂತ.
ಹ್ಮ್ ಹ್ಮ್
ಈ ರೀತಿಯಾಗಿ ಶ್ರುತಿ ಎನ್ನುವಂತಹದ್ದು ಹೇಳ್ಕೊಂಡು ಬರ್ತದೆ ಕಠೋಪನಿಷತ್ತಿನಲ್ಲಿ.
ಹ್ಮ್ ಹ್ಮ್
ಆ ಮತ್ತೆ ಇನ್ನೊಂದು ಮಂತ್ರದಲ್ಲಿ, ಅದರ ಮುಂದಿನ ಮಂತ್ರದಲ್ಲಿ ಏನು ಹೇಳ್ತಾರ ಅಂತಂದ್ರೆ, ಅಂಗುಷ್ಟ ಮಾತ್ರ ಪುರುಷ ಜ್ಯೋತಿರಿವ ಅಧೂಮಕಃ. ಅಧೂಮ, ಧೂಮ ಅಂದ್ರೆ ಹೊಗೆರೆ, ಅಧೂಮ ಅಂದ್ರೆ ಹೊಗೆ ಇಲ್ಲದ್ದು ಅಂತ. ಆ ಅಂಗುಷ್ಟ ಮಾತ್ರನಾಗಿರ್ತಕ್ಕಂಥ ಪುರುಷ ಏನದಾನಲ್ಲ, ನಮ್ಮ ಹೆಬ್ಬೆರಳಿನ ಗಾತ್ರದಷ್ಟು ಯಾವ ಪುರುಷ ನಿದಾನಲ್ಲ, ಅವನು ಜ್ಯೋತಿರಿವ, ಅವನು ಜ್ಯೋತಿಯಂತೆ, ಹಂಗ ಪ್ರಕಾಶದಂತೆ, ಅಧೂಮಕಃ, ಅವನು ಹೊಗೆ ಇಲ್ಲದ ಜ್ಯೋತಿಯಂತೆ ಅಂತ. ಈಗ ಜ್ಯೋತಿ ಅಂದ್ರೆ ಅದಕ್ಕೆ ಹೊಗೆ ಇರ್ತತಲ್ರಿ, ಇವಾಗ ನಾವು ದೀಪ ಹಚ್ಚಿರ್ತೀವಿ, ಹೊಗೆ ಹೋಗಿರ್ತಲ್ರಿ ಅಲ್ಲಿ. ಹಂಗ ಅವನು ಜ್ಯೋತಿಯಂತೆ ಇದಾನ, ಆದ್ರ ಅವನಲ್ಲಿ ಧೂಮ ಅನ್ನುವಂತಹದ್ದಿಲ್ಲ, ಹೊಗೆ ಅನ್ನುವಂತಹದ್ದಿಲ್ಲ ಅಂತ. ಈಶಾನೋ ಭೂತ ಭವ್ಯಸ್ಯ. ಈ ಭೂತ ಅಂದ್ರ ಭೂತಕಾಲ, ಹಿಂದೆ ಕಳೆದು ಹೋದ ಕಾಲಕ್ಕೆ ಭೂತಕಾಲ ಅಂತ ಕರೀತಾರೆ. ಇನ್ನು ಮುಂದೆ ಜರುಗತಕ್ಕಂತ ಅದಕ್ಕೆ ಭವಿಷ್ಯತ್ ಕಾಲ ಅಂತ ಕರೀತಾರೆ. ಇವುಗಳಿಗೆ ಈಶಾನಃ ಅಂದ್ರೆ ಯಾವನು ಒಡೆಯನಾಗಿದ್ದಾನೋ, ಭೂತ ಮತ್ತು ಭವಿಷ್ಯತ್ ಕಾಲಗಳಿಗೆ ಯಾವನು ಒಡೆಯನಾಗಿದ್ದಾನೆಯೋ, ಸ ಏವ ಅದ್ಯ ಸ ಊಶ್ವ ಏತದ್ವೈ ತತ್. ಅದ್ಯ ಅಂದ್ರೆ ಇವತ್ತು ಅಂತ, ಅವನೇ ಇವತ್ತಿಗೂ ಶ್ವಃ, ಶ್ವ ಅಂದ್ರೆ ನಾಳೆ ಅಂತ, ಅವನೇ ಇಂದಿಗೂ ನಾಳೆಗೂ ಅಂಥೇಳಿ ಈ ರೀತಿಯಾಗಿ ಶ್ರುತಿಯಲ್ಲಿ ಹೇಳ್ಕೊಂಡು ಬಂದದ. ಇವತ್ತಿಗಾಗಲಿ ನಾಳೆಗಾಗಲಿ ಅವನೇ ಒಡೆಯ ಅಂತ. ಆ ಅಲ್ಲಿ ಏತದ್ವೈತತ್, ಇದೇ ಅದು ಅಂತ ಅಲ್ಲಿ ಯಮಧರ್ಮ ನಚಿಕೇತನ ಕುರಿತು ಹೇಳ್ಕೊಂಡು ಬರ್ತಾನ. ಅವನದೇನು ಪ್ರಶ್ನೆ ಮಾಡಿದ್ನಲ್ರಿ ಅವನು, ಏಯಂ ಪ್ರೇತೆ ವಿಚಿಕಿತ್ಸಾ ಮನುಷ್ಯ ಅಸ್ತಿತ್ವಕ್ಕೆ ನಾಮಸ್ತಿತ್ವಕ್ಕೆ ಅಂತ ಹೇಳಿ, ಆ ದೇಹ ಬಿಟ್ಟ ಮೇಲೆ ಜೀವಿರ್ತಾನೋ ಇಲ್ಲೋ ಅಂತೇಳಿ ಒಂದು ಆಕ್ಷೇಪ ಮಾಡಿದ್ನಲ್ರಿ ಅದಕ್ಕೆ. ಆ ಪ್ರಶ್ನೆ ಉತ್ತರವನ್ನು ಕೊಡುವ ಸಂದರ್ಭದಲ್ಲಿ ಇಲ್ಲಿ ಹೇಳ್ತಾ ಇದ್ದಾನೆ ಅವನು, ಏತದ್ವೈತತ್, ಇದೇ ಅದು ಅಂತ. ತತ್ರ ಯೋ ಅಯಂ ಅಂಗುಷ್ಟ ಮಾತ್ರ ಪುರುಷ ಶ್ರೂಯತೆ. ಆ ಮಂತ್ರದಲ್ಲಿ ಹೆಬ್ಬೆರಳಿನ ಗಾತ್ರದ ಒಬ್ಬ ಪುರುಷ ಅದಾನ ಅಂತ ಹೇಳಿ ಶ್ರುತಿಯಲ್ಲಿ ಹೇಳೈತಲ್ಲ, ಸ ಕಿಂ ವಿಜ್ಞಾನಾತ್ಮ ಕಿಂ ವಾ ಪರಮಾತ್ಮ. ಅವನು ವಿಜ್ಞಾನಾತ್ಮನೋ ಅಥವಾ ಪರಮಾತ್ಮನೋ? ವಿಜ್ಞಾನಾತ್ಮನ ಜೀವಾತ್ಮ ಅಂತ. ಇಲ್ಲಿ ವಿಶೇಷವಾದ ಜ್ಞಾನವುಳ್ಳವನು ಯಾರು? ಜೀವ ಅಂತ. ಅವನು ಅಂಗುಷ್ಟ ಮಾತ್ರ ಪುರುಷ ಅಂತಂದಾಗ, ಹೆಬ್ಬೆರಳಿನ ಗಾತ್ರದಷ್ಟು ಪುರುಷ ಅಂತಂದಾಗ ಅವನು ಜೀವನೇ ಆಗಿರಬೇಕು ಅಂತ ಇಲ್ಲಿ ಪೂರ್ವಪಕ್ಷ ಅನ್ನುವಂತಹದ್ದು ಬರ್ತದೆ.
ಆ ಅದಕ್ಕ ಸ ಕಿಂ ವಿಜ್ಞಾನಾತ್ಮ ಕಿಂ ವಾ ಪರಮಾತ್ಮ ಇತಿ ಸಂಶಯ ಅಂತ. ಹಿಂಗ ಒಂದು ಸಂಶಯ ಅನ್ನುವಂತಹದ್ದು ಮಾಡಿಕೊಂಡು ಅದಕ್ಕೆ ಪೂರ್ವಪಕ್ಷಿ ಆಗಿರ್ತಕ್ಕಂಥ ಅವನು ಹೇಳ್ತಾನೆ. ಇಲ್ಲಿ ಒಂದು ಮಂತ್ರ ಅದಕ್ಕೆ ವಿಷಯವನ್ನ ಹೇಳ್ಕೊಂಡು ಬಂದ್ರೆ ಇಲ್ರಿ. ಆ ಮಂತ್ರದಲ್ಲಿ ಏನು ಸಂಶಯ ಅನ್ನುವಂತಹದ್ದು ಹೇಳಿದ್ರು ಮತ್ತು ಅದಕ್ಕೆ ಏನು ವಿಷಯ ಅನ್ನುವಂತ ಮಂತ್ರದ ವಿಷಯ ಅನ್ನುವಂಥ ಏನಂತ ಹೇಳಿದ್ರು ಈಗ. ಇನ್ನು ಪೂರ್ವಪಕ್ಷ, ಈ ಪೂರ್ವಪಕ್ಷಿ ಅಭಿಪ್ರಾಯ ಏನು ಅನ್ನೋದ್ರ ಬಗ್ಗೆ ಈಗ ಮುಂದೆ ತಿಳಿಸ್ತಾರೆ ಅವರೀಗ. ತತ್ರ ಪರಿಣಾಮೋಪದೇ ಪರಿಮಾಣೋಪದೇಶಾತ್ ತಾವತ್ ವಿಜ್ಞಾನಾತ್ಮ ಇತಿ ಪ್ರಾಪ್ತಂ. ಇಲ್ಲಿ ಪರಿಮಾಣ ಅಂತಂದ್ರೆ ಅಳತಿ, ಅಳತಿ ಹೇಳ್ಯಾರ ಅವರು. ಎಷ್ಟು ಅಂಗುಷ್ಟ, ನಮ್ಮ ಹೆಬ್ಬಳ್ಳಿನ ಗಾತ್ರದಷ್ಟು ಪುರುಷ ಅಂತಂದ್ರೆ ಅಳತಿ ಹೇಳ್ಯಾರ ಅಂತಂದ ಬಳಕ ಇಲ್ಲಿ ಜೀವಾತ್ಮನೇ ಅಂತ. ವಿಜ್ಞಾನಾತ್ಮ ಅಂದ್ರೆ ಏನ್ರಿ, ಇಲ್ಲಿ ಜೀವಾತ್ಮನೇ ಅಂತ ನಾವು ತಿಳ್ಕೊಬೇಕಂತ ಹೇಳ್ತಾನ ಪೂರ್ವಪಕ್ಷಿ ಇಲ್ಲಿ. ಪರಿಮಾಣೋ ಉಪದೇಶಾತ್, ಪರಿಮಾಣ ಅಂದ್ರೆ ಅಳತೆಯನ್ನ ಹೇಳಿರುವುದರಿಂದ ಇಲ್ಲಿ ವಿಜ್ಞಾನಾತ್ಮನೇ ಅಂತ ಪೂರ್ವಪಕ್ಷಿ. ಯಾಕಂತಂದ್ರೆ ನಹಿ ಅನಂತಾಯಾಮ ವಿಸ್ತಾರಸ್ಯ ಪರಮಾತ್ಮನಃ ಅಂಗುಷ್ಟ ಪರಿಮಾಣಂ ಉಪಪದ್ಯತೆ. ಇಲ್ಲಿ ಅನಂತವಾಗಿರತಕ್ಕಂಥ ವಿಸ್ತಾರವುಳ್ಳಂಥವನು ಯಾರು? ಪರಮಾತ್ಮ. ಪರಮಾತ್ಮ ಅವನು ಇಷ್ಟ ಉದ್ದದಾನ ಇಷ್ಟೇ ಅಗಲದಾನ ಅಂತ ಹೇಳಕ್ ಬರ್ತೈತೇನ್ರ ಪರಮಾತ್ಮನಿಗೆ? ಆ ಅದಕ್ಕೆ ಆಕಾಶದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟ, ಪಾತಾಳಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಅಗಮ್ಯ ಅಗೋಚರ ಅಪ್ರಮಾಣ ಕೂಡಲ ಸಂಗಮ ದೇವ, ತನ್ನ ಕೈ ಚಳಕ್ಕೆ ಬಂದು ಸುಳುಕಾದಿರಯ್ಯ ಅಂತೇಳಿ ಬಸವನವ್ರು ಹೇಳ್ಯಾರಲ್ರಿ ಇಲ್ಲಿ. ಆಕಾಶದಿಂದ ಅತ್ತತ್ತ ಅಂತ ಹೇಳಿದ್ರು ಅವರು. ಅಂದ್ರೆ ಆಕಾಶಕ್ಕೂ ಅಳತಿ ಹೇಳ್ಬೋದು ನಾವು. ಆಕಾಶನೇ ವ್ಯಾಪಕ ಐತಂದ್ರೂ ಕೂಡ ಬ್ರಹ್ಮದೃಷ್ಟಿಯಿಂದ ಅದು ಪರಿಚ್ಛಿನ್ನವೇ ಅಂತ ಆಕಾಶ. ಹೌದಿಲ್ಲ, ಆಕಾಶನ ಕೂಡ ಬ್ರಹ್ಮದೃಷ್ಟಿಯಿಂದ ಇಟ್ಕೊಂಡಾಗ ಅದು ಪರಿಚ್ಛಿನ್ನ ಆಗ್ತೈತೆ ಅಂತ ಇಲ್ಲಿ. ಆದ್ರೆ ಇಲ್ಲಿ ಬ್ರಹ್ಮ ಅನ್ನುವಂತಹದ್ದೇನದ ಅಂತಂದ್ರೆ ಅದು ಅನಂತ, ಅದು ವಿಸ್ತಾರವಾಗಿರ್ತಕ್ಕಂಥದ್ದು. ಅದಕ್ಕ ಇಷ್ಟೇ ಅಂತ ಹೇಳಿ ಉದ್ದಾಗಲನ್ನು ಹೇಳಕ್ ಬರಂಗಿಲ್ಲ ಅಂತ. ಆ ಅಂಗುಷ್ಟ ಪರಮಾತ್ಮನ ಅಂಗುಷ್ಟ ಪರಿಮಾಣಂ ನ ಉಪಪದ್ಯತೆ. ಅವನಿಗೆ ಆ ನಮ್ಮ ಹೆಬ್ಬೆರಳಿನ ಗಾತ್ರದಷ್ಟು ಅಂತ ಹೇಳಿ ಪ್ರಮಾಣ ಒಂದು ಅಳತೆಯನ್ನ ಆ ಪರಮಾತ್ಮ ಹೇಳಕ್ ಬರ್ತೈತೇನ್ರ ಅವನಿಗೆ? ಅವನು ಅನಂತ ವ್ಯಾಪಕ, ಅವನು ಎಲ್ಲಾ ಕಡೆ ಪರಿಪೂರ್ಣ ತುಂಬಿಕೊಂಡಿರ್ತಕ್ಕಂಥವನು. ಅವನಿಗೆ ನಾವು ಅಳತಿ ಹೇಳಕ್ ಬರಂಗಿಲ್ಲ ಅಂತ ಪರಮಾತ್ಮನಿಗೆ. ವಿಜ್ಞಾನಾತ್ಮನಸ್ತು ಉಪಾಧಿ ಮತ್ವಾತ್ ಸಂಭವತಿ. ಆದ್ರೆ ವಿಜ್ಞಾನಾತ್ಮ ಅಂದ್ರೆ ಜೀವಾತ್ಮನ ಉಪಾಧಿ ಉಳ್ಳವನದ ನಾವು. ಜೀವನಿಗೆ ಒಂದು ಉಪಾಧಿ ಅನ್ನುವಂತಹದ್ದೈತಿ. ಆದ್ದರಿಂದ ಒಂದು ಕಯಾಚಿತ್ ಕಲ್ಪನೆಯ ಅಂಗುಷ್ಟ ಮಾತ್ರತ್ವಂ.
ಅಂದ್ರೆ ಅವನಿಗೆ ಯಾವುದಾದರೂ ಒಂದು ಕಲ್ಪನೆಯಿಂದ ಅವನಿಗೆ ನಾವು ಅಳತಿ ಹೇಳಬಹುದಂತ. ಯಾರಿಗೆ? ಜೀವಾತ್ಮನಿಗೆ. ಅಂಗುಷ್ಟ ಮಾತ್ರತ್ವಂ. ಅಂಗುಷ್ಟ ಮಾತ್ರ ಅಂದ್ರೆ ಏನು? ಹೆಬ್ಬೆರಳಿನ ಗಾತ್ರದವನು ಅಂತ ಹೇಳಿ ಅವನಿಗೆ ಹೇಳಲಿಕ್ಕೆ ಆಗ್ತದೆ. ಯಾರಿಗೆ? ಜೀವನಿಗೆ. ಆದ್ರೆ ಪರಮಾತ್ಮನಿಗೆ ಹೇಳಕ್ ಆಗಂಗಿಲ್ಲ. ಪರಮಾತ್ಮ ಅನಂತದಾನ, ಅವನು ಅನಾದಿ ಅದಾನ, ಅತ್ಯಂತ ವ್ಯಾಪಕ ಅದಾನ, ಅವನಿಗೆ ಹೇಳಕ್ ಬರೋಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂಗುಷ್ಟ ಮಾತ್ರಂ ಪುರುಷಃ ನಿಷ್ಕರ್ಷ ಯಮೋ ಬಲಾತ್. ಒಂದು ಸ್ಮೃತಿಯಲ್ಲೂ ಕೂಡ ಏನ್ ಹೇಳ್ಕೊಂಬಂದಾರ ಅಂತಂದ್ರೆ, ಈ ಅಲ್ಲಿ ಏನ್ ಹೇಳಿದಾರ ಅಂತಂದ್ರೆ, ಅಥ ಸತ್ಯವತಃ ಕಾಯಾತ್. ಸತ್ಯವತಃ ಅಂತಂದ್ರೆ ಯಾರು ಸತ್ಯವಂತರಾಗಿದ್ದಾರೋ, ಸತ್ಯವನ್ನೇ ಮಾತಾಡ್ತಾ ಇದ್ದಾರೋ ಅಂಥವರ ಒಂದು ಕಾಯ ಅಂದ್ರೆ ಶರೀರ ಅಂತ. ಕಾಯಾತ್ ಅಂದ್ರೆ ಆ ಶರೀರದಿಂದ ಅಂತ. ಸತ್ಯವಂತನ ಒಂದು ಶರೀರದಿಂದ ಇಲ್ಲಿ ಆ ಪಾಶಬದ್ಧಂ ವಶಂ ಗತಂ, ಆ ಪಾಶದಿಂದ ಬಂಧಿಸಲ್ಪಟ್ಟು ತನ್ನ ವಶದಲ್ಲಿ ತೆಗೆದುಕೊಂಡು ಅಂತ. ಅಂಗುಷ್ಟ ಮಾತ್ರಂ ಪುರುಷಂ ಅಂದ್ರೆ ಅಂಗುಷ್ಟ ಮಾತ್ರ ಪುರುಷನಾಗಿರತಕ್ಕಂತ ಆ ಆ ಯಾವ ಒಬ್ಬ ಪುರುಷನನ್ನ ಇಲ್ಲಿ ಯಮೋ ಬಲಾತ್ ನಿಶ್ಚಕರ್ಷ ಅಂತ ಹೇಳ್ತಾರೆ. ಯಮ ಏನ್ ಮಾಡ್ತಾನ ಅವನಿಗೆ, ಆ ಅಂಗುಷ್ಟ ಮಾತ್ರನಾಗಿರ್ತಕ್ಕಂಥ ಪುರುಷನನ್ನ, ಎಂತ ಪುರುಷ ಅವನು? ಸತ್ಯವಂತನ ಶರೀರ ಅಂತದು. ಆ ಸತ್ಯವಂತನ ಶರೀರದಿಂದ ಅಂಗುಷ್ಟ ಮಾತ್ರ ಪುರುಷನಾಗಿರ್ತಕ್ಕಂಥವನನ್ನ ಪಾಶ ಕಟ್ಟಿ ಅವನನ್ನು ಬಿಗದು ತನ್ನ ವಶ ಮಾಡಿಕೊಂಡು ಬಲಾತ್ ನಿಷ್ಕರ್ಷ ನಿಶ್ಚಕರ್ಷ ಅಂದ್ರೆ ಎಳಿತಾ ಇದ್ದಾನಂತವನನ್ನು, ಎಳ್ಕೊಂಡು ಹೋಗ್ಬಿಡ್ತಾನಂತವನು. ಹಿಂಗ ಸ್ಮೃತಿ ವಾಕ್ಯ ಅನ್ನುವಂತಹದ್ದು ಅದು. ನಹಿ ಪರಮೇಶ್ವರೋ ಬಲಾತ್ ಯಮೇನ ನಿಷ್ಕೃಷ್ಟುಂ ಶಕ್ಯಃ. ಆದ್ರೆ ಇಲ್ಲಿ ಪರಮೇಶ್ವರ ಏನದಾನಲ್ಲ, ಅವನನ್ನ ಪಾಶ ಹಾಕಿ ಯಮ ತಗೊಂಡು ಹೋಗಕ್ ಬರ್ತದೇನೋ? ಜೀವನನ ತಗೊಂಡು ಹೋಗ್ಬೋದು ಜೀವ, ಯಾಕಂದ್ರೆ ಇವನು ಅಂಗುಷ್ಟ ಮಾತ್ರ ಪುರುಷದಾನೆ, ಇವನು ಹೆಬ್ಬೆರಳಿನ ಗಾತ್ರದಷ್ಟದಾನ. ಇವನನ್ನೇನಾದ್ರೂ ಕೂಡ ಯಮ ಬಂದು ಅವನಿಗೆ ಪಾಶ ಹಾಕಿ ಅವನ ಬಂಧನದಲ್ಲಿಟ್ಟು ಬಲಾತ್ಕಾರದಿಂದ ಅವನು ಒಲ್ಲೆ ಅಂದ್ರೂ ಕೂಡ ಅವನು ಎಳ್ಕೊಂಡು ಹೋಗ್ಬೋದು ಅವನ. ಯಾಕೆ ಸ್ಮೃತಿ ಹೇಳ್ತೈತಲ್ಲ ಇಲ್ಲಿ, ಸ್ಮೃತಿ ಏನ್ ಹೇಳೈತಿ? ಸತ್ಯವಂತನಾಗಿರ್ತಕ್ಕಂಥವನ ಒಂದು ಶರೀರದಿಂದ ಪಾಶಬದ್ಧಂ ವಶಂ ಗತಂ, ಪಾಶದಿಂದ ಕಟ್ಟಿ ಅಂತ ಅವನನ್ನು ಬಿಗದು, ಆ ಪುರುಷನನ್ನ ಪಾಶದಿಂದ ಬಿಗದು ಅವನನ್ನು ವಶಪಡಿಸಿಕೊಂಡು ಏನ್ ಮಾಡ್ತಾನ, ಯಮೋ ಬಲಾತ್ ನಿಷ್ಕರ್ಷ, ಆ ಯಮನು ಬಲಾತ್ಕಾರದಿಂದ ಅವನನ್ನ ಎಳೆದುಕೊಂಡು ಹೋಗ್ತಾನೆ ಅಂತ ಹಿಂಗ ಸ್ಮೃತಿ ಅನ್ನುವಂತ ಅರ್ಥ. ಅದಕ್ಕ ಇಲ್ಲಿ ಬ್ರಹ್ಮನ ಪರಮೇಶ್ವರನನ್ನ ಆ ರೀತಿ ಯಮ ಏನಾದ್ರು ಕಟ್ಕೊಂಡು ಪಾಶ ಕಟ್ಟಿ ಒಯ್ಯಾಕ ಬರ್ತದೇನು? ನೀವು ಪರಮೇಶ್ವರ ಅಂತ ಒಂದ್ ವೇಳೆ ಹೇಳಿದ್ದಾದ್ರೆ, ಅಂಗುಷ್ಟ ಮಾತ್ರನಾಗಿರ್ತಕ್ಕಂಥ ಪುರುಷ ಅವನು ಪರಮಾತ್ಮನೇ ಅಂತ ನೀವು ಹೇಳಿದ್ರೆ, ಅವನಿಗೆ ಯಮ ಬಂದು ಅವನಿಗೆ ಪಾಶ ಹಾಕಿ ಅವನ್ನ ಬಂಧನ ಮಾಡಿ ಕಟ್ಟಿ ಅವನು ಎಳ್ಕೊಂಡು ಹೋಗಕ್ ಬರ್ತೈತೇನೋ ಪರಮಾತ್ಮನನ್ನ ಅಂತ ಇಲ್ಲಿ ಪೂರ್ವಪಕ್ಷ ಕೇಳ್ತಾ ಇದ್ದಾನ ಅವನು. ತೇನ ತತ್ರ ಸಂಸಾರಿ ಅಂಗುಷ್ಟ ಮಾತ್ರ ನಿಶ್ಚಿತ. ಈ ಒಂದು ಕಾರಣದಿಂದ ಅಲ್ಲಿ ಸಂಸಾರಿಯಾಗಿರ್ತಕ್ಕಂಥವನೇ ಅಂಗುಷ್ಟ ಮಾತ್ರ ಪುರುಷನಾಗಿದ್ದಾನೆ ಅಂತ ಇದು ನಿಶ್ಚಿತ ಅಂತ ಹೇಳ್ತಾರೆ ಅವರು. ಇದ್ರೊಳಗೆ ಏನು ಸಂಶಯ ಇಲ್ಲ, ನಿಶ್ಚಯವಾಗಿ ಇಲ್ಲಿ ಅಂಗುಷ್ಟ ಮಾತ್ರ ಪುರುಷ ಅಂದ್ರೆ ಇಲ್ಲಿ ಜೀವನೇ ಅಂತ. ಸ ಏವ ಇಹಾಪೀತಿ, ಆ ಅವನೇ ಇಲ್ಲಿಯೂ ಕೂಡ ಆಗಿರಬೇಕು ಅಂತ. ಯಾರು ಜೀವನೇ ಇಲ್ಲಿಯೂ ಕೂಡ ಅಂಗುಷ್ಟ ಮಾತ್ರ ಪುರುಷನಾಗಿದ್ದಾನೆ ಅಂತ ಇಷ್ಟು ಪೂರ್ವಪಕ್ಷ. ಇದಕ್ಕೆ ಸಿದ್ಧಾಂತವನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಅಂಗುಷ್ಟ ಏವಂ ಪ್ರಾಪ್ತೆ ಬ್ರೂಮಃ, ಹೀಗೆ ಪೂರ್ವಪಕ್ಷ ಅನ್ನುವಂತಹದ್ದು ಬಂದಾಗ ಅದಕ್ಕೆ ನಾವು ಉತ್ತರವನ್ನ ಹೇಳ್ತೀವಿ. ಅವನ ಸಂಶಯಕ್ಕೆ ನಾವು ನಾವು ಏನ್ ನಿರ್ಣಯ ಹೇಳಿದ್ನಲ್ಲ ಇದರಲ್ಲಿ, ಇವನೇನ್ ಹೇಳಿದ್ನಲ್ಲ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಏವ ಅಯಂ ಅಂಗುಷ್ಟ ಮಾತ್ರ ಪರಿಮಿತಃ ಪುರುಷೋ ಭವಿತುಂ ಅರ್ಹತಿ. ಇಲ್ಲಿ ಪರಮಾತ್ಮನೇ ಏನಾಗಿದ್ದಾನೆ ಅಂತಂದ್ರೆ ಅಂಗುಷ್ಟ ಮಾತ್ರ ಪುರುಷನಾಗಿದ್ದಾನೆ ಅಂತ. ಹೆಬ್ಬೆರಳಿನ ಗಾತ್ರದಷ್ಟು ಇರ್ತಕ್ಕಂಥ ಪುರುಷ ಯಾರಪ್ಪ ಅಂತಂದ್ರೆ ಅವನು ಪರಮಾತ್ಮನೇ. ಭವಿತುಂ ಅರ್ಹತಿ ಅಂದ್ರೆ ಅವನೇ ಯೋಗ್ಯನಾಗ್ತಾನಂತ ಅಲ್ಲಿ ಪರಮಾತ್ಮನೇ ಅಂಗುಷ್ಟ ಮಾತ್ರ ಪುರುಷನಾಗ್ಲಿಕ್ಕೆ ಯೋಗ್ಯನಾಗ್ತಾನ. ಅಕಸ್ಮಾತ್ ಹೇಗೆ ನೀವು ಹೆಂಗ್ ಹೇಳ್ತಾ ಇದ್ದೀರಿ, ಅವನೇ ಅಂತ ಹೆಂಗ್ ಹೇಳ್ತಾ ಇದ್ದೀರಿ? ಶಬ್ದಾತ್, ಅಲ್ಲಿ ಶಬ್ದ ಅಂದ್ರೆ ಶ್ರುತಿ ಹೇಳ್ತೈತಿ ನಮಗಲ್ಲಿ ಶಬ್ದ ಪ್ರಮಾಣದಿಂದ. ಇಲ್ಲಿ ನಮ್ಮ ಶಬ್ದವೇ ಪ್ರಮಾಣ ಅಲ್ರಿ ಇವಾಗ ಇಲ್ಲಿ, ಅಂದ್ರೆ ಶ್ರುತಿ ಪ್ರಮಾಣ ಅಂತ. ಈಶಾನೋ ಭೂತ ಭವ್ಯಸ್ಯತೆ ಇತಿ. ಯಾಕಂದ್ರೆ ಭೂತ ಅಂದ್ರೆ ಭೂತಕಾಲ, ಭವ್ಯಸ್ ಭವ್ಯಸ್ಯ ಅಂತಂದ್ರೆ ಭೂತ್ ವರ್ತ ಭವಿಷ್ಯತ್ ಕಾಲ. ಈ ಎಲ್ಲ ಕಾಲಗಳಿಗೆ ಈಶಾನಃ ಒಡೆಯನು ಅಂತ ಹೇಳಿದಾರಲ್ಲ, ಈ ಜೀವ ಭೂತಕಾಲಕ್ಕಾಗಲಿ ಭವಿಷ್ಯತ್ ಕಾಲಕ್ಕಾಗಲಿ ಒಡೆಯ ಆಗ್ತಾನೆ ನೀವು? ಜೀವ ಆಗಂಗಿಲ್ಲ. ಯಾಕಂದ್ರೆ ಈಶ್ವರ ಪರಮಾತ್ಮ ಏನದಾನ, ಅವನು ಭೂತಕಾಲಕ್ಕೂ ಒಡೆಯದಾನ, ಭವಿಷ್ಯತ್ ಕಾಲಕ್ಕೂ ಒಡೆಯನದಾನ ಅಂತ. ನಹಿ ಅನ್ಯಃ ಪರಮೇಶ್ವರಾತ್ ಭೂತ ಭವ್ಯಸ್ಯ ನಿರಂಕುಶಂ ಈಸಿತಾ. ನೋಡಿ ಇಲ್ಲಿ ಪರಮೇಶ್ವರಾತ್ ಅನ್ಯಃ ಅಂದ್ರೆ ಪರಮೇಶ್ವರನನ್ನ ಬಿಟ್ಟು ಬೇರೆ ಅಂತ.
ಬೇರೆ ಯಾರೂ ಕೂಡ ಈ ಭೂತ ಮತ್ತು ಭವ್ಯ, ಭೂತ ಅಂದ್ರೆ ಭೂತಕಾಲ ಅಥವಾ ವರ್ತಮಾನ ಕಾಲ, ಇವುಗಳನ್ನ ಅಲ್ಲಿ ನಿರಂಕುಶವಾಗಿ ಆಳ್ತಕ್ಕಂಥವನು ಪರಮಾತ್ಮನ ಬಿಟ್ಟು ಬೇರೆ ಯಾರಾದ್ರೂ ಅದಾರೇನು?
ಹ್ಮ್ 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 ಇಲ್ಲ. ಹ್ಮ್
ನಿರಂಕುಶಂ ಈಶಿತ ಅಂತ ಹೇಳ್ತಾರ ಅವರು.
ಹ್ಮ್
ನಿರಂಕುಶವಾಗಿ ಆಳ್ತಕ್ಕಂಥವನು ಅಂತ.
ಹ್ಮ್
ಭೂತ ಮತ್ತು ಭವ್ಯ ಇವೆರಡನ್ನು ನಿರಂಕುಶವಾಗಿ ಆಳ್ತಕ್ಕಂಥವನು ಪರಮಾತ್ಮನನ್ನ ಬಿಟ್ಟು ನ ನಹಿ ಅನ್ಯಃ ಅಂತ, ಬೇರೆ ಯಾರು ಇಲ್ಲ ಅಂತ ಹೇಳ್ತಾರ ಅವರು.
ಹ್ಮ್ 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 ಹ್ಮ್
ಏತದ್ವೈ ತತ್ ಇತಿ ಚ ಪ್ರಕೃತಂ ಪೃಷ್ಟಂ ಇಹ ಅನುಸಂದಧಾತಿ.
ಹ್ಮ್
ಇಲ್ಲಿ ಪ್ರಕರಣ ಏನು ಬಂದೈತಪ್ಪ ಅಂತಂದ್ರೆ ಏತದ್ವೈ ತತ್, ಇದೇ ಅದು ಅಂತ ಹೇಳಿ ಅಲ್ಲಿ ನಚಿಕೇತ ಕೇಳ್ತಕ್ಕಂತ ಒಂದು ಪ್ರಶ್ನೆಗೆ ಪ್ರಕೃತದಲ್ಲಿ ಅಲ್ಲಿ ಯಮ ಏನ್ ಉತ್ತರ ಕೊಟ್ಟಾನ ಅಂತಂದ್ರ ಇವನೇ ಅವನು ಅಂತ.
ಹ್ಮ್ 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 ಹ್ಮ್
ಅಲ್ಲಿ ಯಮ ಮತ್ತು ಅವನಿಗೆ ಆ ಪರಮಾತ್ಮನ ಒಂದು ಪರಾಮರ್ಶೆಯನ್ನು ಮಾಡಿದಾನಂತಲ್ಲಿ.
ಹೌದು.
ಆ ಪರಮಾತ್ಮನೇ ಇಲ್ಲಿ ಅವನೇ ಅಂತ ಇಲ್ಲಿ ಯಾರು ಅಂಗುಷ್ಟ ಮಾತ್ರ ಪುರುಷ ಪರಮಾತ್ಮನೇ ಅಂತ ಇಲ್ಲಿ ಯಮ ಹೇಳಿದಾನ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವನು ಪ್ರಶ್ನೆ ಉತ್ತರ ಕೊಡೋ ಏತದ್ವೈತತ್ ಇವನೇ ಅವನು, ಇವನೇ ಅವನು ಅಂತಂದ್ರೆ ಯಾರು ಇಲ್ಲಿ?
ಹ್ಮ್
ಪರಮಾತ್ಮ ಅಂತ.
ಹ್ಮ್
ಇದೇ ಅದು ಅಂತಂದ್ರೆ ಏನಿಲ್ಲಿ ಈ ದೇಹದಲ್ಲಿರ್ತಕ್ಕಂಥ ಯಾವ ಆ ಪರಮಾತ್ಮದಲ್ಲ ಅವನೇ ಇವನು ಅಂತೇಳಿ ಹಿಂಗ ಶ್ರುತಿ ಅನ್ನುವಂತಹದ್ದು ಹೇಳ್ಕೊಂಡು ಬಂದೈತಿ ಅಂತ.
ಪರಮ ಹ್ಮ್ ಹ್ಮ್
ಯತ್ ಪೃಷ್ಟಂ ಬ್ರಹ್ಮ ಇತ್ಯರ್ಥಃ ಏತದ್ವೈತತ್ ಯತ್ ಪೃಷ್ಟಂ ಬ್ರಹ್ಮ ಇತ್ಯರ್ಥಃ.
ಹ್ಮ್ ಹ್ಮ್
ಅಲ್ಲಿ ಏತತ್ ವೈ ಇದುವೇ ಅದು ಅಂತ ಹೇಳಿ ಅಲ್ಲಿ ನಚಿಕೇತ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಬ್ರಹ್ಮವೇ ಅಂತ ತಿಳ್ಕೊಬೇಕಂತ.
ಹ್ಮ್ ಹ್ಮ್ ಹೌದು.
ಅಲ್ಲಿ ಪ್ರಕೃತವಾಗಿರ್ತಕ್ಕಂಥ ವಸ್ತು ಯಾವ್ದ್ರದು?
ಬ್ರಹ್ಮ ಹ್ಮ್
ಬ್ರಹ್ಮ ಅಂತ. ಆ ಬ್ರಹ್ಮವನ್ನೇ ಕುರಿತು ಕೇಳ್ಯಾನ ಅವನು.
ಹ್ಮ್
ಆ ಇದೇ ಅದು ಅಂತ ಹೇಳಿ ಈ ರೀತಿಯಾಗಿ ಇಲ್ಲಿ ನಚಿಕೇತನನ್ನ ಕುರಿತು ಉಪದೇಶ ಮಾಡಿದ್ದು ಇಲ್ಲಿ ಸರಿ ಯೋಗ್ಯವೇ ಇದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದೇ ಸರಿ ಅಂತ ಇಲ್ಲಿ.
ಹ್ಮ್
ಇಹ ಬ್ರಹ್ಮ ಪೃಷ್ಟಂ ಚ ಇಹ ಬ್ರಹ್ಮ, ಅವನು ಕೇಳಿರ್ತಕ್ಕಂಥ ಬ್ರಹ್ಮ ಇದು ಯಾವುದು ಅಂತಂದ್ರೆ ಅನ್ಯತ್ರ ಧರ್ಮಾತ್ ಅನ್ಯತ್ರ ಅಧರ್ಮಾತ್ ಅನ್ಯತ್ರ ಅಸ್ಮಾತ್ ಕೃತಾಕೃತಾತ್ ಅನ್ಯತ್ರ ಭೂತಾಶ್ಚ ಭವ್ಯಾಶ್ಚ ಯತ್ತತ್ ಪಶ್ಯಸಿ ತದ್ವದ ಇತಿ.
ಹ್ಮ್ ಹ್ಮ್
ಅಂದ್ರೆ ಇತಿ ಶಬ್ದಾದೇವ ಇತಿ ಅಂತ ಹೇಳ್ತಾರೆ ಇಲ್ಲಿ ಶಬ್ದದಿಂದಲೇ.
ಹ್ಮ್ ಹ್ಮ್
ಅನ್ಯತ್ರ ಧರ್ಮಾತ್, ಧರ್ಮಕ್ಕಿಂತಲೂ ಬೇರೆಯಾಗಿರ್ತಕ್ಕಂಥದ್ದು, ಮತ್ತು ಅನ್ಯತ್ರ ಅಧರ್ಮಾತ್, ಅಧರ್ಮಕ್ಕಿಂತಲೂ ಬೇರೆಯಾಗಿರ್ತಕ್ಕಂಥದ್ದು, ಧರ್ಮಕ್ಕಿಂತ ಅಧರ್ಮಕ್ಕಿಂತ ಬೇರೆಯಾಗಿ, ಮತ್ತು ಅನ್ಯತ್ರ ಅಸ್ಮಾತ್ ಕೃತಾಕೃತಾತ್, ಕೃತ ಅಂದ್ರೆ ಮಾಡುವಂತಹದ್ದು, ಅಕೃತಾತ್ ಮಾಡದೇ ಇರತಕ್ಕಂಥದ್ದು ಅಂತ.
ಹ್ಮ್ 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 ಹ್ಮ್
ಕೃತ ಮತ್ತು ಅಕೃತಗಳಿಗಿಂತಲೂ ಬೇರೆಯಾಗಿರ್ತಕ್ಕಂಥದ್ದು ಅಂತ.
ಹ್ಮ್ ಹ್ಮ್
ಆ ಅದನ್ನ ಇಲ್ಲಿ ಹೇಳಂತ ಅವನು ನಚಿಕೇತ ಕೇಳಿದಾನಲ್ರಿ ಇಲ್ಲಿ.
ಹ್ಮ್.
ಆ ಯಾವುದನ್ನ ನೀನು ಹೇ ಯಮಧರ್ಮ ನೀ ತಿಳ್ಕೊಂಡಿಯಲ್ಲ, ಎತ್ತತ್ ಪಶ್ಯಸಿ, ಯಾವುದನ್ನ ನೀನು ನೋಡಿದಿ ತದ್ವದ, ಅದು ನನಗೆ ಹೇಳು.
ಹ್ಮ್. ಹ್ಮ್. ಹ್ಮ್.
ಅದು ಧರ್ಮಕ್ಕಿಂತಲೂ ಬೇರೆಯಾಗಿರಬೇಕು, ಅಧರ್ಮಕ್ಕಿಂತಲೂ ಬೇರೆಯಾಗಿರಬೇಕು, ಮಾಡಿದ್ದಕ್ಕಿಂತಲೂ ಮಾಡದಿರೋದಕ್ಕಿಂತಲೂ ಭಿನ್ನವಾಗಿರಬೇಕು.
ಹ್ಮ್.
ಅಂಥದ್ದು ನೀ ಯಾವುದನ್ನ ನೋಡಿದೆಯಲ್ಲ ಅದನ್ನು ನನಗೆ ಹೇಳು ಅಂತ ಅಲ್ಲಿ ಅನ್ಯತ್ರ ಭೂತಾಶ್ಚ ಭವ್ಯಾಶ್ಚ ಯತ್ಯತ್ ಪಶ್ಯಸಿ, ಅದು ಭೂತಕ್ಕಿಂತಲೂ ಬೇರೆ ಭವ್ಯಕ್ಕಿಂತಲೂ ಬೇರೆ.
ಹ್ಮ್. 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 ಹ್ಮ್.
ಭೂತ ಅಂದ್ರೆ ಭೂತಕಾಲ, ಅದು ಭವ್ಯ ಅಂದ್ರೆ ಮುಂದೆ ಇರ್ತಕ್ಕಾಗುವಂತಹದ್ದು, ಅದು ಅದಕ್ಕೂ ಅದು ಭಿನ್ನವಾಗಿರಬೇಕು.
ಹ್ಮ್. ಹ್ಮ್.
ಭೂತ ಮತ್ತು ಭವ್ಯಗಳಿಗೆ ಯಾವುದು ಬೇರೆಯಾಗಿ ಐತೋ ಅಂಥದ್ದನ್ನ ನೀ ಯಾವ್ದನ್ನ ನೀ ಕಂಡುಕೊಂಡಿದೆಯಲ್ಲ, ನೀ ಯಾವ್ದನ್ನ ನೀನು ಅರ್ತಿದೆಯಲ್ಲ, ಅದನ್ನ ನನಗಿಲ್ಲಿ ಹೇಳು ಅಂತ ಹೇಳಿ ಇಲ್ಲಿ ನಚಿಕೇತ ಯಮಧರ್ಮನನ್ನ ಕುರಿತು ಆ ಬ್ರಹ್ಮವನ್ನೇ ಕೇಳಿದಾನಂತ ಇಲ್ಲಿ ಅರ್ಥ ಇಲ್ಲ ನಮಗ.
ಹ್ಮ್. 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 ಹ್ಮ್.
ಶಬ್ದಾದೇವ ಇತಿ, ಹಿಂಗ ನಮಗೆ ಶಬ್ದದಿಂದಲೇ ಇದು ತಿಳಿತೈತೆ ಅಂತ ಇವಾಗ.
ಹ್ಮ್.
ಅಲ್ಲಿ ಕಠೋಪನಿಷತ್ನಲ್ಲಿ ಅಲ್ಲಿ ನಮಗ ಆ ಮಂತ್ರ ಹೇಳ್ತೈತಲ್ರಿ ಇವಾಗ.
ಹ್ಮ್. ಹೌದು.
ಅಭಿಧಾನ ಶ್ರುತಿರೇವ ಈಶಾನಃ ಇತಿ ಪರಮೇಶ್ವರೋ ಅಯಂ ಗಮ್ಯತೆ ಇತ್ಯರ್ಥಃ.
ಹ್ಮ್.
ಇಲ್ಲಿ ಅಭಿಧಾನ ಶ್ರುತಿರೇವ ಅಂತ, ಈ ಅಭಿಧಾನ ಅಂತಂದ್ರ ಆ ಈಶಾನ ಈಶಾ ಈಶ್ವರನೇ ಅಲ್ಲಿ ಒಡೆಯಂತೇನ ಒಂದು ಅಭಿಧಾನ ಶ್ರುತಿ ಅಂತ ಐತಲ್ಲ, ಅದರಿಂದಲೇ ನಮಗ ಇಲ್ಲಿ ಇವನು ಪರಮೇಶ್ವರ ಅನ್ನುವಂತಹದ್ದು ನಿಶ್ಚಯ ಆಗ್ತೈತಿ ಅಂತ.
ಹ್ಮ್. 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 ಅದೇ.
ಹಾ, ಇಲ್ಲಿ ಈಶಾನ ಅಥವಾ ಈಶ್ವರ ಅನ್ನುವಂತ ಹೆಸರು ಇದು ಪರಮೇಶ್ವರ ಅಂತ ನಿಶ್ಚಯ ಆಕೈತಿ ಅಂತ ನಮಗ.
ಹ್ಮ್.
ಈಶಾನ ಅಂದ್ರೂ ಪರಮೇಶ್ವರ, ಈಶ್ವರ ಅಂದ್ರೂ ಪರಮೇಶ್ವರ ಅಂತ ನಾವು ತಿಳ್ಕೊಬೇಕಿದು.
ಹ್ಮ್. ಹೌದು.
ಹ್ಮ್ ಇನ್ನ ಮುಂದ ಸೂತ್ರ ಬರ್ತೈತಿ ಇವಾಗ.
ಹ್ಮ್.
ಹೃದಯಪ ಹೃದಯಪೇಕ್ಷೆಯಾತು ಮನುಷ್ಯಾಧಿಕಾರತ್ವಾತ್.
ಹ್ಮ್.
ಇದು ಇಪ್ಪತ್ತೈದನೇ ಆ ಸೂತ್ರ ಅನ್ನುವಂತಹದ್ದಿದು.
ಹೌದು ಹೌದು.
ಅಂದ್ರೆ ನಮ್ಮ ಹೃದಯದಲ್ಲಿರುವವನು, ನಮ್ಮ ಹೃದಯದೊಳಗ ಯಾವ ನದಾನಲ್ಲ ಅವನ ಒಂದು ಅಪೇಕ್ಷೆಯಿಂದಲೂ ಕೂಡ ಇಲ್ಲಿ ಒಂದು ಪರಿಮಾಣವನ್ನ ಹೇಳಿದಾರ ಅವರು.
ಹ್ಮ್. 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 ಹ್ಮ್.
ಮನುಷ್ಯಾಧಿಕಾರತ್ವಾತ್
ಹ್ಮ್.
ಅಂದ್ರೆ ಇಲ್ಲಿ ಮನುಷ್ಯನನ್ನ ಕುರಿತೇ ಅಲ್ಲೇನ್ ಹೇಳಿದ್ದಾರೆ ಅಂತಂದ್ರೆ ಈ ಶಾಸ್ತ್ರಾದಿಗಳನ್ನ ಬೋಧ ಮಾಡಿದ್ದಾರೆ ಅಂತ.
ಹ್ಮ್. ಹ್ಮ್.
ಯಾಕಂದ್ರೆ ಇವನಲ್ಲಿ ಒಂದು ಹೃದಯ ಅನ್ನುವಂತಹದ್ದು ಅದಲ್ರಿ ಇಲ್ಲಿ.
ಹೌದು.
ಆ ಹೃದಯದಲ್ಲಿ ಯಾರದಾರ ಇಲ್ಲಿ?
ಹ್ಮ್.
ನಮ್ಮ ಹೃದಯದೊಳಗೆ ಅಲ್ಲ, ಅಂದ್ರೆ ಎಲ್ಲಾ ಪ್ರಾಣಿಗಳಲ್ಲಿ ಹೃದಯ ಐತಿ ಬಿಡ್ರಿ, ಎಲ್ಲಾ ಪ್ರಾಣಿಗಳ ಹೃದಯ ಅದಾವು.
ಹೌದು ಹೌದು.
ಆ ಅಂದ್ರೆ ಇಲ್ಲಿ ಅಂಗುಷ್ಟ ಮಾತ್ರ ಪುರುಷ ಅನ್ನುವಂತಹದ್ದು ಇದು ಪರಮಾತ್ಮನಿಗೆ.
ಹ್ಮ್.
ಅದು ಹೆಂಗ ಅದು ಪರಿಮಾಣ ಹೊಂತದ ಅಂತ ಇಲ್ಲಿ ಅವನ ಆಕ್ಷೇಪ ಐತಿಲ್ರಿ.
ಹೌದು.
ಪರಮಾತ್ಮ ಪರಿಪೂರ್ಣದಾನಲ್ಲ, ಅವನಿಗೆ ಒಂದು ಅಂಗುಷ್ಟ ಮಾತ್ರ ಪರಿಮಾಣವನ್ನು ಹೆಂಗೆ ಹೇಳ್ತಾ ಇದ್ದೀರಿ ನೀವು ಅಂತ ಇಲ್ಲೇನು ಆಕ್ಷೇಪ ಬಂದಿತ್ತಲ್ಲ, ಅದಕ್ಕ ಈ ಭಾಷ್ಯದಲ್ಲಿ ಆಚಾರ್ಯ ಚೆನ್ನಾಗಿ ಬರೀತಾರೆ ನೋಡ್ರಿ.
ಹ್ಮ್ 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 ಹ್ಮ್
ಸೂತ್ರಾರ್ಥವನ್ನು ಬರಿತಾ ಇದ್ದಾರೆ ಅವರು.
ಹೌದು.
ಹೃದಯ ಹೃದಯಪೇಕ್ಷೆಯಾತು ಮನುಷ್ಯಾಧಿಕಾರತ್ವಾತ್.
ಹ್ಮ್ ಹ್ಮ್
ಈ ಸೂತ್ರಕ್ಕೆ ಭಾಷ್ಯ ಏನಿದೆ ಅಂತಂದ್ರೆ, ಕಥಂ ಪುನಃ ಸರ್ವಗತಸ್ಯ ಪರಮಾತ್ಮನಃ ಪರಿಮಾಣೋಪದೇಶ ಇತಿ.
ಹ್ಮ್ ಹ್ಮ್
ಸರ್ವಗತಸ್ಯ ಪರಿ ಪರಮಾತ್ಮನಃ ಅಂತ.
ಹ್ಮ್
ಸರ್ವಗತ ಅಂದ್ರೆ ಏನು? ಎಲ್ಲಾ ಕಡೆಯಲ್ಲಿ ಪರಿಪೂರ್ಣವಾಗಿರತಕ್ಕಂತ ಅಂತ.
ಹ್ಮ್
ಪರಮಾತ್ಮ ಎಲ್ಲಾ ಕಡೆಯಲ್ಲಿ ಪರಿಪೂರ್ಣದಾನಲ್ರಿ ಅವನು, ಎಲ್ಲಾ ಕಡೆಯಲ್ಲಿ ತುಂಬಿಕೊಂಡು ಬಿಟ್ಟಿದ್ದಾನ ಅವನು.
ಹೌದು. ಹ್ಮ್
ಅಂಥ ಪರಮಾತ್ಮನಿಗೆ ಕಥಂ ಪರಿಮಾಣೋಪದೇಶ
ಹ್ಮ್ ಹ್ಮ್
ಅಂದ್ರೆ ನೀವು ಅವನಿಗೆ ಒಂದು ಪರಿಮಾಣವನ್ನ ಅಂದ್ರೆ ಅಳತೆ ಅನ್ನುವಂತಹದ್ದನ್ನ ನೀವು ಹೇಗೆ ಹೇಳ್ತಾ ಇದ್ದೀರಿ ಅಂತಂದ್ರೆ, ಅತ್ರ ಬ್ರೂಮಃ, ಆಯ್ತಪ್ಪ ನಿನ್ನ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ತಾರೆ ಅವರು.
ಹ್ಮ್ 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 ಹ್ಮ್.
ಸರ್ವಗತಸ್ಯಾಪಿ ಪರಮಾತ್ಮನೋ.